ಶ್ರೀಶೈಲ ಸಾರಂಗ ಮಠದ ಜಗದ್ಗುರು ಡಾಕ್ಟರ್ ಸಾರಂಗ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಕಲ್ಯಾಣ ಕರ್ನಾಟಕ ರತ್ನ ಪ್ರಶಸ್ತಿ ವಿಜೇತರಾಗಿರುವಂತಹ ಶ್ರೀ ಶಬ್ರ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು, ಸಂಸ್ಥಾನ ಹಿರೇಮಠ ಹಾರ್ಕೂಡ್ ಇವರಿಗೆ ನಮ್ಮ ಶ್ರೀಮಠದಿಂದ ಹಾರಕೂಡ ಮಠದ ಸದ್ಭಕ್ತರ ಹೃದಯ ಮಂದಿರದಲ್ಲಿ ಶಬ್ರ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಶೋಭಿಸುತ್ತಿದ್ದಾರೆ. ಅವರ ಕೆಲಸ ಕಾರ್ಯಗಳು ಚೆನ್ನ, ನಡೆ ಚೆನ್ನ, ನುಡಿ ಚೆನ್ನ, ಬದುಕು ಬರಹ ಚೆನ್ನ, ಅವರ ಅಪರೂಪದ ಆಶೀರ್ವಚನ ಇನ್ನೂ ಚೆನ್ನ. ಇಂತಹ ಚನ್ನವೀರ ಶಿವಾಚಾರ್ಯರು ಚನ್ನಶ್ರೀ ಪ್ರಶಸ್ತಿ ಸ್ಥಾಪಿಸಿ ನೂರಾರು ಪ್ರತಿಭೆಗಳನ್ನು ಗುರುತಿಸಿ ಗೌರವಿಸಿದ್ದಾರೆ. ರಾಜ್ಯ ಮಟ್ಟದ ಪ್ರತಿಭೆಗಳನ್ನು ಗುರುತಿಸಲು ಶ್ರೀ ಚನ್ನರೇಣುಕ ಬಸವ ಪ್ರಶಸ್ತಿ ನೀಡಿ ದಾಖಲೆ ಮಾಡಿದ್ದಾರೆ. ವಚನ ಸಾಹಿತ್ಯದ ಉಳಿವು ಮತ್ತು ಬೆಳವಣಿಗೆಗಾಗಿ ಇವರು ಹದಿನೈದು ವಚನ ಸಂಪುಟಗಳನ್ನು ಲೋಕ ಲೋಕಾರ್ಪಣೆಗೊಳಿಸಿ ಅದ್ಭುತ ಕಾರ್ಯಗೈದ ವಿದ್ವಾಂಸರು ಹಾಗೂ ವಿಶ್ವವಿದ್ಯಾಲಯದ ಗಮನ ಸೆಳೆದಿದ್ದಾರೆ. ಶ್ರೀಮಠದ ಪುಣ್ಯ ಪರಿಸರದಲ್ಲಿ ಜ್ಞಾನ ಅನ್ನದಾಸೋಹ ನಿರಂತರವಾಗಿ ಶ್ರೀಮಠದ ಸರ್ವತೋಮುಖ ಅಭಿವೃದ್ಧಿ ಕೈಗೊಂಡು ಕಲ್ಯಾಣ ಮಂಟಪ, ಸಭಾಮಂದಿರ, ದಾಸೋಹ ಶಾಲೆ, ಮಹಾದ್ವಾರ, ರಸ್ತೆ ಸುಧಾರಣೆ, ಶುದ್ಧ ಕುಡಿಯುವ ನೀರು, ನೀರಿನ ಘಟಕ ಸ್ಥಾಪಿಸಿ ಭಕ್ತರಿಗೆ ಅನುಕೂಲ ಮಾಡಿ ಶ್ರೀಮಠ ವಿನೂತನ ವಿನೂತನಗೊಳಿಸಿದ್ದಾರೆ. ಶಿವನ ಮಠ ಸಿದ್ಧನ ಮನೆಯಂತಿರಬೇಕು. ಶ್ರೀಮಠವು ಶಿವಮಂದಿರವಾಗಿಸಿದ್ದಾರೆ. ಇಂದು ಭಕ್ತರ ಪಾಲಿಗೆ ಸ್ವರ್ಗ ಸದೃಶವಾಗಿ ಶ್ರೀಮಠ ಶ್ರೀಮಠದ ಪ್ರವೇಶ ದ್ವಾರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಸ್ಥಾಪಿಸಿ ಸಹೃದಯತೆ, ಸಮಾನತೆ ಮೆರೆದಿದ್ದಾರೆ. ಶ್ರೀಮಠವು ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ತಾಣವಾಗಿಸಿದ್ದಾರೆ. ಸಾಹಿತ್ಯ, ಶಿಕ್ಷಣ, ಸಂಸ್ಕೃತಿ, ಕಲೆ, ಕ್ರೀಡೆಗಳಿಗೆ ಪ್ರೋತ್ಸಾಹ ಕೊಟ್ಟು ಶ್ರೀಮಠದ ಸರ್ವತೋಮುಖ ಬೆಳವಣಿಗೆಗೆ ಶ್ರಮಿಸಿದ್ದಾರೆ. ಇವರ ಸೇವೆ ಕಂಡು ಗುಲ್ಬರ್ಗಾ ವಿಶ್ವವಿದ್ಯಾಲಯವು ಗೌರವ ಡಾಕ್ಟರೇಟ್ ಹಾಗೂ ಕರ್ನಾಟಕ ಸರ್ಕಾರವು ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ, ಅಲ್ಲದೆ ಅನೇಕ ಸಂಘ ಸಂಸ್ಥೆ, ಮಠ ಮಂದಿರಗಳು ಪ್ರಶಸ್ತಿ ನೀಡಿ ಗೌರವಿಸಿವೆ. ನಮ್ಮ ಶ್ರೀಮಠದ ಪುಣ್ಯ ಪ್ರಸಂಗದಲ್ಲಿ ಪೂಜ್ಯರಿಗೆ ಕಲ್ಯಾಣ ಕಲ್ಯಾಣ ಕರ್ನಾಟಕ ರತ್ನ ಪ್ರಶಸ್ತಿ ನೀಡ ನೀಡುವ ಮೂಲಕ ಇಪ್ಪತ್ತೈದು ಸಾವಿರ ರೂಪಾಯಿ ನಗದನ್ನು ಪೂಜ್ಯರ ಶ್ರೀದಾಸೋಹಕ್ಕಾಗಿ ನೀಡಲಾಗುತ್ತಿದೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.